ಸರ್, ಇವತ್ತು ದಕ್ಷಿಣ ಕನ್ನಡ ಸಾಂಸ್ಕೃತಿಕ ಸಂಘದ ವತಿಯಿಂದ ಬ್ಯಾಡ್ಮಿಂಟನ್ ಕ್ರೀಡಾಕೂಟ ವಾರ್ಷಿಕೋತ್ಸವದ ಅಂಗವಾಗಿ ಏನು ಹೇಳ್ತೀರಾ ಸರ್? ಇದೊಂದು ಏನೇನು
ಹೇಳಬೇಕಾ ನಾನು? ಹಾಂ, ಇವತ್ತು ನಮ್ಮ ದಕ್ಷಿಣ ಕನ್ನಡದ ಸಾಂಸ್ಕೃತಿಕ ಸಂಘ ರಿಜಿಸ್ಟರ್ಡ್ ಯಲಹಂಕ ಇದರ ವತಿಯಿಂದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಶಟಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟನ್ನು ಆಯೋಜಿಸಿದ್ದೇವೆ. ಇದು ಬಹಳ ಅತ್ಯುತ್ತಮವಾಗಿ ನಡೆದು ಬಂದಿದೆ. ಉತ್ತಮವಾಗಿ ರೆಸ್ಪಾನ್ಸ್ ನಮಗೆ ಸಿಕ್ಕಿದೆ. ತುಂಬ ಜನ ಹೊಸ ಮೆಂಬರ್ಗಳು ನಮ್ಮ ಈ ಸಂಘಕ್ಕೆ ಆ್ಯಡ್ ಆಗಿದ್ದಾರೆ. ಇದೊಂದು ಉತ್ತಮ ಬೆಳವಣಿಗೆ. ಸೊ ಇವತ್ತಿನ ದಿವಸ ಎಲ್ಲರೂ ಒಂದು ಖುಷಿ ಖುಷಿಯಾಗಿ ಈ ಕ್ರೀಡಾ ಸ್ಫೂರ್ತಿಯಿಂದ ಆಟ ಆಡಿ ನಾವೆಲ್ಲರೂ ಕೂಡ ಜೊತೆಗಿದ್ದು ಮುಂದೆ ಸಾಗೋಣ ಅಂತ ಹೇಳುವಂಥ ಒಂದು ಸಂದೇಶವನ್ನು ಸಾರಿದ್ದಾರೆ. ಮುಂದಿನ ದಿವಸವೂ ಕೂಡ ಇದೇ ರೀತಿಯಲ್ಲಿ ಒಂದು ಕ್ರೀಡೆಗಳನ್ನು ಆಯೋಜಿಸಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಿಗೆ ಒಂದು ಕ್ರೀಡೆಯನ್ನು ಆಟ ಆಡಿಕೊಂಡು ನಮ್ಮ ದಕ್ಷಿಣ ಕನ್ನಡ ಸಾಂಸ್ಕೃತಿಕ ಸಂಘವನ್ನು ಇನ್ನೂ ಉತ್ತಮವಾಗಿ ಬೆಳೆಸೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಇಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ಧನ್ಯವಾದವನ್ನು ಹೇಳ್ತೇನೆ. ಹಾಗೆಯೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕರು ಇದಕ್ಕೆ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನು ನಮ್ಮ ಸ ಕಾರ್ಯಕಾರಿ ಸಮಿತಿಯ ಪರವಾಗಿ ನಾನು ಪ್ರಧಾನ ಕಾರ್ಯದರ್ಶಿ ಅಶೋಕ್ ಹೆಬ್ಬಾರ್ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಸರ್, ಯಾವತ್ತಿದೆ ಸರ್ ಇದು ವಾರ್ಷಿಕೋತ್ಸವ?
ನಮ್ಮ ವಾರ್ಷಿಕೋತ್ಸವ ಜನವರಿ ಇಪ್ಪತ್ತೈದು ಭಾನುವಾರ ಆಯೋಜಿಸಿದ್ದೇವೆ.
ವಾರ್ಷಿಕೋತ್ಸವ
ಅದಕ್ಕೆಲ್ಲರೂ ಕೂಡ ಬಂದು ಅದನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಬೇರೆಲ್ಲ ಕ್ರೀಡೆಗಳು ಏನಾರು ಇದೆಯಾ?
ಹಾಗೆಯೇ ಹನ್ನೊಂದನೇ ತಾರೀಕಿಗೆ, ಜನವರಿ ಹನ್ನೊಂದನೇ ತಾರೀಕಿಗೆ ಅವತ್ತು ಕೂಡ ನಾವು ಕ್ರೀಡೋತ್ಸವವನ್ನು ಆಯೋಜಿಸಿದ್ದೇವೆ. ಬೇರೆ ಬೇರೆ ರೀತಿಯಾದಂತಹ ಕ್ರೀಡೆಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅದಕ್ಕೆಲ್ಲರೂ ಕೂಡ ನಮ್ಮ ಸದಸ್ಯರು ಕುಟುಂಬ ಸಮೇತರಾಗಿ ಬಂದು ಅದರಲ್ಲಿ ಪಾಲ್ಗೊಂಡು ಅದನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಧನ್ಯವಾದಗಳು ಸರ್.
ಧನ್ಯವಾದಗಳು. ಶುಭ ಸಂಜೆ.